ಶೃಂಗೇರಿ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳು ದೋಷಿ ಎಂದು ಚಿಕ್ಕಮಗಳೂರು ತ್ವರಿತಗತಿ ನ್ಯಾಯಾಲಯ ತೀರ್ಪು ನೀಡಿದೆ. 48 ಜನರನ್ನ ಖುಲಾಸೆಗೊಳಿಸಿದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಪ್ರಮಾಣವನ್ನು ಮಾರ್ಚ್ 11ಕ್ಕೆ ಪ್ರಕಟಿಸಲಾಗುತ್ತೆ. ಶೃಂಗೇರಿ ಅಪ್ರಾಪ್ತ ಬಾಲಕಿ ಅತ್ಯಾಚಾರ ಪ್ರಕರಣದಲ್ಲಿ ತಾಯಿಯೇ ದೋಷಿ ಎಂದು ಚಿಕ್ಕಮಗಳೂರು ಶೀಘ್ರಗತಿ ನ್ಯಾಯಾಲಯ ಮಹತ್ವದ ತೀರ್ಪು ನೀಡಿದೆ. ಕೇಸ್ನಲ್ಲಿ ಬಂಧನಕ್ಕೆ ಒಳಗಾಗಿದ್ದ 48 ಜನರನ್ನ ಖುಲಾಸೆಗೊಳಿಸಲಾಗಿದ್ದು, ಬಾಲಕಿ ತಾಯಿ ಗೀತಾ, ದೇವಿಚರಣ್, ಸ್ಮಾಲ್ ಅಭಿ, ಗಿರೀಶ್ನನ್ನ ತಪ್ಪಿತಸ್ಥರು ಅಂತ ನ್ಯಾಯಾಲಯ ಆದೇಶಿಸಿದೆ. ಕಳೆದ 3 ವರ್ಷಗಳಿಂದ ಪ್ರಕರಣದ ವಿಚಾರಣೆ ನಡೆಯುತ್ತಿತ್ತು. ಶೃಂಗೇರಿ ಗೋಚವಳ್ಳಿ ಸಮೀಪ ಮನೆಯಲ್ಲಿ ದಂಧೆ ನಡೆಸುತ್ತಿದ್ದ ಹೆತ್ತ ತಾಯಿಯ ಆರೋಪ ಸಾಬೀತಾಗಿದ್ದು, ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ನೂರಾರು ಜನರನ್ನ ಈ ಪ್ರಕರಣದಲ್ಲಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಚಿಕ್ಕಮಗಳೂರಿಂದ ವರ್ಗಾವಣೆಗೊಂಡ ಹೆಚ್ಚುವರಿ ಎಸ್ಪಿ ಶ್ರುತಿ ಈ ಕೇಸ್ನಲ್ಲಿ ಆರೋಪಿಗಳ ಜಾಡು ಹಿಡಿದು ತನಿಖೆ ನಡೆಸಿದ್ರು.
ಶೃಂಗೇರಿ ಈ ಏನು ಸಾಮೂಹಿಕ ಅತ್ಯಾಚಾರದ ಕೇಸು ಅಂತೇಳಿ ಏನು ಬಿಂಬಿಸಿ ಸುಮಾರು 38 ಚಾರ್ಜ್ ಶೀಟ್ಗಳನ್ನ ಹಾಕಲಾಯಿತು. ಅದರಲ್ಲಿ ಈ ದಿನ ಜಡ್ಜ್ಮೆಂಟು ನ್ಯಾಯಾಲಯ ಉಚ್ಚರಿಸಿದೆ. ಆ ಉಚ್ಚರಿಸಿದ್ರಲ್ಲಿ ಮುಖ್ಯ ಆರೋಪಿಗಳಾದ 4 ಜನ, ಅಂದರೆ ದೇವಿಶರಣು, ಸ್ಮಾಲಬಿ, ಗಿರೀಶ ಮತ್ತು ನೊಂದ ಬಾಲಕಿ ತಾಯಿ ಗೀತಾ ಅವರ ವಿರುದ್ಧ ಶಿಕ್ಷೆ ಘೋಷಣೆ ಮಾಡಲಾಗಿದೆ. ಶಿಕ್ಷೆಯ ಪ್ರಮಾಣ ಸೋಮವಾರ ನಿರ್ಧರಿಸಲಾಗುವುದು. ಉಳಿದ ಎಲ್ಲ ಆರೋಪಿಗಳನ್ನು ಒಂದು ಸಾಕ್ಷ್ಯಾಧಾರಗಳ ಕೊರತೆ ಮತ್ತು ವಿವಿಧ ಕಾರಣಗಳು, ಅಂದರೆ ಅಲ್ಲೇನಾಗಿದೆ, ನೊಂದ ಬಾಲಕಿಯ ತಾಯಿ ಅವಳನ್ನು ದಂಧೆಗೆ ಅಂದರೆ ವ್ಯಾಪಾರಕ್ಕೆ ಉಪಯೋಗಿಸ್ಕೊಂಡು ಅದರಿಂದ ಹಣ ಮಾಡಿದ್ದಾಳೆ, ಇವರೆಲ್ಲ ದುಡ್ಡು ಕೊಟ್ಟು ಹೋಗಿದ್ದಾರೆ, ದುಡ್ಡು ಕೊಟ್ಟು ಹೋಗಿರೋದ್ರಿಂದ ಇವರೆಲ್ಲ ಅಲ್ಲಿ ಅವ್ರಿಗೆ ಏನು ಕಸ್ಟಮರ್ಸ್ ಆಗ್ತಾರೆ, ಕಸ್ಟಮರ್ಸ್ನ ಆರೋಪಿಗಳನ್ನಾಗಿ ಮಾಡೋಕ್ಕೆ ಬರೋದಿಲ್ಲ ಅಂತ ಹಲವಾರು ಉಚ್ಚ ನ್ಯಾಯಾಲಯಗಳ ತೀರ್ಪಿನ ಅನ್ವಯ ಮತ್ತು ಇತರೆ ಸಾಕ್ಷ್ಯಾಧಾರಗಳ ಕೊರತೆಯ ಕಾರಣ ಉಳಿದ ಆರೋಪಿಗಳನ್ನು ಬಿಡುಗಡೆ ಮಾಡಿ ನ್ಯಾಯಾಲಯ ಈ ದಿನ ತೀರ್ಪು ನೀಡಿದೆ.
ಎಷ್ಟು ಜನರನ್ನು ಬಿಡುಗಡೆ ಮಾಡಿದೆ ಸರ್?
ಒಟ್ಟು 48 ಜನರನ್ನು ಬಿಡುಗಡೆ ಮಾಡಲಾಗಿದೆ.
ನಾನು
4 ಜನರ ವಿರುದ್ಧ ಶಿಕ್ಷೆ ಘೋಷಿಸಲಾಗಿದೆ.
ಘೋಷಣೆ.
ಬಟ್ ಪ್ರಮಾಣ ಮಾತ್ರ ಸೋಮವಾರ ತೀರ್ಮಾನ ಆಗಿದೆ.
ಸೊ ಯಾವ ಕೋರ್ಟು ಮತ್ತು ಜಡ್ಜಸ್?
ತ್ವರಿತ ನ್ಯಾಯಾಲಯ ಚಿಕ್ಕಮಗಳೂರು, ಅಂದರೆ first track judge number 1 Chikkamagaluru ನ್ಯಾಯಾಧೀಶರು, Judge ಹೆಸರು ಬೇಡ.
judges, judge name.